ಈ ಸಹಕಾರಿ ಕ್ಷೇತ್ರದಲ್ಲಿ ಹರ್ಷ ಅವರಿಗೆ ಯಾಕೆ ಈ ರೀತಿ ಆಸಕ್ತಿ?
ನನ್ನ ಹಿರಿಯರಾದಂತಹ ಶಾಂತಾರಾಮ್ನವರು ನನಗೆ ಈ ಬಗ್ಗೆ ಸ್ಫೂರ್ತಿ ನೀಡಿದರು. ಸಹಕಾರಿ ಕ್ಷೇತ್ರದ ಬಗ್ಗೆ ಆಸೆ ಇರ್ಬೋದು, ಈ ಸಂಘ ಸಂಸ್ಥೆಗಳಲ್ಲಿ ಪಾಲ್ಗೊಳ್ಳುವಿಕೆ.
ಯಾವ ರೀತಿಯ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಆಗಿರಲಿಲ್ಲ. ಈಗ ಹರ್ಷ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕೊರಗು ನೀಗ್ಬೋದಾ?
ಸಲಹೆ ಸಹಕಾರ ತಗೊಂಡು ನಾ ಕಾರ್ಯಕ್ರಮವನ್ನು ನಾನು ಮಾಡಿದೆ ಅಂತ ನನ್ನ ಟೀಮಿಂದ ಮಾಡಬೇಕು ಅಂತ ಒಂದು ಆಸೆ ಇದೆ.
ಈ ಒಂದು ಮಹತ್ವದ ಹುದ್ದೆಯನ್ನು ನೀವು ನಿರೀಕ್ಷೆ ಮಾಡಿದ್ರ?
ಸಾಹಿತ್ಯ ಸಮ್ಮೇಳನದಲ್ಲಿ ಕುದುರೆಗುಂಡಿ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರಗಳ ಪರಿಶೀಲನೆಯಿಂದ ಹಿಡಿದು ಇತ್ತೀಚಿನವರೆಗೂ ಸಹ ನಾನು ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದ ನಮ್ಮ ಜೊತೆ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿರುವಂತಹ ಕೊಪ್ಪ TAPCMSನ ನಿರ್ದೇಶಕರು, ಹರಿಹರಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ಕೊಪ್ಪ PCLD ಬ್ಯಾಂಕ್ನ ನಿರ್ದೇಶಕರು, ಹಾಗೆ ಗಾಯತ್ರಿ ಸೌಹಾರ್ದ ಸಹಕಾರಿ ಸಂಘದ ಹಿರಿಯ ನಿರ್ದೇಶಕರು, ಹಾಗೆಯೇ ಇನ್ನು ಇತ್ತೀಚೆಗಷ್ಟೇ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ನೆರವೇರಿಸಿರುವಂತಹ ಸಹಕಾರಿ ಧುರೀಣ, ಹಾಗೆ ಸಾಹಿತ್ಯದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಉಳ್ಳವರಂತಾಗಿರುವ ಶ್ರೀಯುತ ಹರಿಹರಪುರದ ಜೆ ಎಂ ಶ್ರೀಹರ್ಷ ಅವರು ನಮ್ಮ ಜೊತೆ ಇದ್ದಾರೆ. ಶ್ರೀಹರ್ಷ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿ.
ಹರ್ಷ ಅವರೇ, ಏನು ಕಳೆದ ಒಂದು ನಾಲ್ಕೈದು ದಿನಗಳ ಹಿಂದಷ್ಟೇ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿರುವಂಥದ್ದು ಹೇಗನ್ಸ್ತಾ ಇದೆ? ಈಗ ಒಂದು ಹೊಸ ಜವಾಬ್ದಾರಿ ಬಂದಿರುವಂಥದ್ದು ಹೇಗನ್ಸ್ತಾ ಇದೆ?
ಸುಮಾರು ಅನೇಕ ಹಿರಿಯರ ಒತ್ತಾಸೆಯಿಂದ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಿಯೋಜನೆಗೊಂಡಿದ್ದೀನಿ. ಫೆಬ್ರವರಿ ಮಾರ್ಚಲ್ಲೇ ನನಗೆ ಈ ಬಗ್ಗೆ ನನಗೆ ಪತ್ರ ಬಂದಿತ್ತು, ನಿಮ್ಮನ್ನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀನಿ ಅಂತ. ಆದರೆ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ನಿಕಟಪೂರ್ವ ಅಧ್ಯಕ್ಷರುಗಳು ಮತ್ತು ಹಿರಿಯ ಸಾಹಿತಿಗಳು ಎಲ್ಲರನ್ನೂ ಭೇಟಿ ಮಾಡಿ ಎಲ್ಲರನ್ನ ಸಲಹೆ ಸಹಕಾರ ತಗೊಂಡು ಈ ಜವಾಬ್ದಾರಿಯನ್ನು ನಾನು ವಹಿಸ್ಕೊಂಡಿದ್ದೀನಿ. ನಾನೇನು ಕತೆಗಾರ ಅಥವಾ ಬರಹಗಾರ ಅಲ್ಲ. ನಾವು ಕೆಲವೊಂದು ಸಂಘ ಸಂಸ್ಥೆಗಳೊಂದಿಗೆ ಸೇರಿಕೊಂಡು ಸಂಘಟನೆಯನ್ನು ಮಾಡ್ತಿದ್ದೀನಿ. ಅದನ್ನು ಅದೇ ಜೊತೆಯಲ್ಲಿ ಇಟ್ಕೊಂಡು ರೋಟರಿಯಲ್ಲೂ ಇದ್ದೀನಿ. ಅದನ್ನೆಲ್ಲ ಇಟ್ಕೊಂಡು ಈ ಸಾಹಿತ್ಯ ಪರಿಷತ್ತಿನ ಕೆಲಸವನ್ನು ಮಾಡುವಂಥ ಉದ್ದೇಶದಿಂದ ಈ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹರ್ಷ ಅವರೇ, ಪ್ರಮುಖವಾಗಿ ನಿಮ್ಮ ಒಂದು ಪದಗ್ರಹಣ ಕಾರ್ಯಕ್ರಮದ ಅತ್ಯಂತ ವಿಶೇಷವಾಗಿದ್ದಂಥದ್ದು ಕನ್ನಡದ ಖ್ಯಾತ ಸಾಹಿತಿಗಳಾಗಿರುವಂಥ ಶ್ರೀಯುತ ಜಯಂತ್ ಕಾಯ್ಕಿಣಿಯವರ ಆಗಮಿಸಿ ಒಂದು ವಿಶೇಷ ಉಪನ್ಯಾಸ ನೀಡಿರುವಂಥದ್ದು ಹೇಗನ್ನಿಸ್ತು ಈ ಸಂದರ್ಭದಲ್ಲಿ? ಈ ಒಂದು ಜಯಂತ್ ಕಾಯ್ಕಿಣಿ ಅಂತ ಕರ್ನಾಟಕ ಅಂತ ಹೆಸರು ಮಾಡಿರುವಂಥ ಒಬ್ಬರು ಸಾಹಿತಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿರುವಂಥದ್ದು ಹೇಗನ್ನಿಸ್ತು ಈ ಸಂದರ್ಭದಲ್ಲಿ?
ಕವಿ ಜಯಂತ್ ಕಾಯ್ಕಿಣಿಯವರು ನಮಗೆ ಸುಮಾರು 10ರಿಂದ 13 ವರ್ಷದಿಂದ ಹಿಂದಿನಿಂದ ನಮಗೆ ಪರಿಚಯ. ನಾವು ಅದ್ದಡ ಸತಿ ಸುಧೀರ್ ಕುಮಾರ್ ಮುರಳ್ಳಿ ಅವರು ಸಮನ್ವಯ ಅಂತ ಒಂದು ಪತ್ರಿಕೆಯನ್ನು ಮಾಡಿದರು.
ಆ ಪತ್ರಿಕೆಯ ಜೊತೆಗೆ ಅವರು ಒಡನಾಟ ಇತ್ತು. ಆ ಕಾಲದಿಂದಲೂ ಸಹ ಅವರ ಜೊತೆ ಸ್ನೇಹ ವಿಶ್ವಾಸ ಇತ್ತು. ಆ ಸ್ನೇಹವನ್ನು ಊರಿನ ಸಾಹಿತ್ಯಾಭಿಮಾನಿಗಳ ಜೊತೆ ಅವರ ಸಂವಾದ ಏರ್ಪಡಿಸಬೇಕಂತ ಆಸೆ ಇತ್ತು. ಅವರು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಖುಷಿಯಿಂದ ಬಂದು ಮಲೆನಾಡಿನಲ್ಲಿ ಇರಬೇಕು ಅಂತ ಹೇಳುವಂಥ ಉದ್ದೇಶದಿಂದ 3 ದಿವಸ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು.
ಅದರಲ್ಲೂ ಪ್ರಮುಖವಾಗಿ ನೀವೇನು ಕಾರ್ಯಕ್ರಮದ ಅವರಿಗೊಂದು ಸನ್ಮಾನ ಮಾಡಿದ ಸಂದರ್ಭದಲ್ಲಿ ಮಲೆನಾಡಿನ ಉತ್ಪನ್ನಗಳನ್ನು ನೀಡಿರುವಂಥದ್ದು ಬಹುಶಃ ಒಂದು ವಿಭಿನ್ನವಾದ ಒಂದು ಆಲೋಚನೆ ಅನ್ಸುತ್ತೆ ಬಹುಶಃ.
ಕೊಟ್ಟು ಹೌದು, ನಾವು ಎಲ್ಲ ಸಹ ನಾನಿರುವಂಥ ರೋಟರಿ ಎಲ್ಲ ಸಂಸ್ಥೆಗಳಲ್ಲೂ ಸಹ ಪುಸ್ತಕವನ್ನು ಕೊಡ್ತೀವಿ. ಯಾವುದಲ್ಲೂ ಸಹ ಶಾಲು ಹಾರ ಹಾಕೋದು ಕಮ್ಮಿ ಇತ್ತು. ಪುಸ್ತಕ ಗಿಡ ಆ ಥರದ್ದು ಕೊಡ್ತಿದ್ವು. ಅಂದರೆ ಜಯಂತ್ ಕಾಯ್ಕಿಣಿಗೆ ನಾವು ಯಾವ ಪುಸ್ತಕ ಕೊಡಬೇಕು ಅನ್ನೋದು ನಮಗೆ ಜಿಜ್ಞಾಸೆ ಇರೋದ್ರಿಂದ, ಅವರು ದಂಪತಿ ಸಮೇತ ಬಂದಿರೋದ್ರಿಂದ ನಮಗೆ ಮಲೆನಾಡಿನಲ್ಲಿರುವಂತಹ ಒಳ್ಳೆಯ ಪದಾರ್ಥಗಳು, ಇಲ್ಲಿಯ ಟ್ರೇಡ್ ಮಾರ್ಕ್ ಏನಿದೆಯೋ ಅದನ್ನು ಕೊಡಬೇಕು ಅಂತ ನಾವೆಲ್ಲ ನಮ್ಮ ಸ್ನೇಹಿತರೆಲ್ಲ ಯೋಚನೆ ಮಾಡಿದ್ವು. ಹಾಗಾಗಿ ಇಲ್ಲಿರುವಂಥ ಎಲ್ಲ ಐಟಮ್ಗಳನ್ನು ಅವ್ರಿಗೆ ಕೊಟ್ಟು ಅದು ಅವ್ರಿಗೆ ಖುಷಿಯಾಗಿದೆ.
ಹರ್ಷ ಅವರೇ, ಪ್ರಮುಖವಾಗಿ ಏನೋ ಒಂದು ಈ ಒಂದು ನಿಮಗೊಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ನೀವೀಗ ಪದಗ್ರಹಣ ನೆರವೇರಿಸಿದ್ದು, ಆ ನಿರೀಕ್ಷೆ ಮಾಡಿದ್ರೆ ಇಂಥ ಒಂದು ಮಹತ್ವ ಜವಾಬ್ದಾರಿ, ಯಾಕಂದ್ರೆ ಕನ್ನಡ ಬೇರೆ ರಾಜಕೀಯ ಹುದ್ದೆಗಳಾಗ್ಲಿ ಸಹಕಾರಿ ಕ್ಷೇತ್ರ ಅದು ಬೇರೆ, ಆದ್ರೆ ಕನ್ನಡ ಸಾಹಿತ್ಯ ಪರಿಷತ್ ತನ್ನದೇ ಆದ ಘನತೆ ಗೌರವ ಇರುವಂಥದ್ದು. ಈ ಒಂದು ಮಹತ್ವದ ಹುದ್ದೆಯನ್ನು ನೀವು ನಿರೀಕ್ಷೆ ಮಾಡಿದ್ರ?
ನಾನು ಸುಮಾರು ಕುದುರೆಗುಂಡಿ ಸಮ್ಮೇಳನದಿಂದ ಹಿಡಿದು ಸಾಹಿತ್ಯ ಪರಿಷತ್ತಿನಂತೆ ಒಡನಾಡಿಯಾಗಿದೆ. ಸಾಹಿತ್ಯ ಸಮ್ಮೇಳನದಲ್ಲಿ ಕುದುರೆಗುಂಡಿ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರಗಳ ಪರಿಶೀಲನೆಯಿಂದ ಹಿಡಿದು ಇತ್ತೀಚಿನವರೆಗೂ ಸಹ ನಾನು ಈ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೆ. ಹರಿಹರಪುರದಲ್ಲಿ ನಡೆದುವಂತಹ ಬಿ ಸುಬ್ರಹ್ಮಣ್ಯಂ ಅಧ್ಯಕ್ಷತೆಯಲ್ಲಿ ನಡೆದ ಸಮ್ಮೇಳನದಲ್ಲಿ ಇರುವ ಸಹ ಆವಾಗ ಅಜ್ಜಂಪುರ ಸೂರಿ ಅವರು, ವತ್ಸ ಅವರು, ಅವರೆಲ್ಲ ಸಹ ಕಚೇರಿಯನ್ನು ಸಹ ನಮ್ಮ ಮನೆಯಲ್ಲೇ ಇದ್ದಂಗೆ ಅವ್ರ ಕಚೇರಿ ಹರಿಹರಪುರ ಸಮ್ಮೇಳನದ ಕಚೇರಿಯನ್ನು ನಡೆಸಿದ್ರು. ಆವಾಗಿಂದಲೂ ಸಹ ನಾನು ಸಾಹಿತ್ಯ ಪರಿಷತ್ತಿನ ಒಡನಾಟದಲ್ಲಿದ್ದೆ. ನನಗೆ ಕೆಲವೊಂದು ಹುದ್ದೆಗಳು ಈಗ ಹಿಂದೆನೇ ಬರಬೇಕಿತ್ತು, ಖಜಾಂಚಿ ಆಗಬೇಕು ಅಂತ ನನಗೆ ಒತ್ತಾಸೆ ಇತ್ತು. ಯಾವುದೋ ಕಾರಣದಿಂದ ಅದನ್ನು ತಪ್ಪಿಸಿದ್ರು. ಆದರೂ ನಾನು ಅದಕ್ಕಿಂತ ಹೆಚ್ಚಿಗೆ ಹುದ್ದೆ ಇದರಿಂದ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಯೋಚನೆ ಮಾಡಿರಲಿಲ್ಲ. ಈಗ ಅದಾಗೆ ನನಗೆ ಅಧ್ಯಕ್ಷ ಸ್ಥಾನ ಬಂದಿದೆ. ಇದನ್ನು ನಾನು ನನ್ನ ಕೈಯಲ್ಲಾದಷ್ಟು ಮಟ್ಟಿಗೆ ನಾನು ನಿರ್ವಹಿಸ್ತೇನೆ ಅನ್ನುವ ಭರವಸೆ ಇದೆ.
ಪ್ರಮುಖವಾಗಿ ಈಗೇನು ಅಧ್ಯಕ್ಷರಾಗಿ ನೀವು ಪದಗ್ರಹಣ ಆದ ನಂತರ ಈಗ ಪ್ರಮುಖವಾಗಿ ಒಂದು ನಿರೀಕ್ಷೆ ಇದೆ. ಕಾರಣ ನಿಮ್ಮ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದಂತ ಜನ ಆಗಿರ್ಬೋದು, ನಾವು ಬೇರೆ ಸಂದರ್ಭ ನೋಡಿದ್ರೆ ಒಂದು 20-30 ಜನ ಬರೋದು ಕೂಡ ಕಡಿಮೆ ಐತಿ ಈ ಒಂದು ಕೆಲವೊಂದು ಕಾರ್ಯಕ್ರಮ. ಆದರೆ 300ಕ್ಕೂ ಅಧಿಕ ಜನರು ಬಂದಿರುವಂಥದ್ದು ನಿಮ್ಮ ಒಂದು ಕಾರ್ಯಕ್ರಮಕ್ಕೆ. ಈಗ ಒಂದು ನಿರೀಕ್ಷೆ ಇದೆ, ಹರ್ಷ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ಸಾಹಿತ್ಯ ಪರಿಷತ್ನ ಒಳ್ಳೆ ಕಾರ್ಯಕ್ರಮಗಳು ಬರಬಹುದು ಅನ್ನೋ ನಿರೀಕ್ಷೆ ಇದೆ. ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಈಗ ಸಾಹಿತಿಗಳಾಗಿರ್ಬೋದು, ಇಲ್ಲಿನ ಕೊಪ್ಪ ಜನತೆ ಹರ್ಷ ಅವರ ಅಧ್ಯಕ್ಷತೆಯಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ನನಗೆ ಒಂದು ಪ್ರಥಮವಾಗಿರೋದು ಇಲ್ಲಿರುವಂಥ ಕನ್ನಡ ಭವನದಲ್ಲಿ ಸಾಹಿತ್ಯಿಕ ಚಟುವಟಿಕೆ, ಎಲ್ಲ ಚಟುವಟಿಕೆ, ಸಾಂಸ್ಕೃತಿಕ ಚಟುವಟಿಕೆ ನಿರಂತರವಾಗಿ ನಡೀತಿರಬೇಕು.
ಔಟ್ಡೋರ್ ಇರ್ಬೋದು, ಇಂಡೋರ್ ಇರ್ಬೋದು, ಅಲ್ಲಿ ಕಾರ್ಯಕ್ರಮಗಳು ಯಾವಾಗಲೂ ನಡೀತಿರ್ಬೇಕು. ಅದಕ್ಕೋಸ್ಕರ ಈಗಲೇ ಸಹ ನಮ್ಮ MLC ಅವ್ರನ್ನ, MLA ಅವ್ರನ್ನ ಎಲ್ಲರನ್ನೂ ಮಾತಾಡೀನಿ. ಅವರಿಂದ ಗ್ರಾಂಟ್ಸ್ ತಗೊಂಡು ಅದನ್ನು ಇನ್ನೂ ಸುಸಜ್ಜಿತವಾಗಿ ಕಟ್ಟಿ ಅದರೊಳಗೆ ಕಾರ್ಯಕ್ರಮ ನಡೆಸಬೇಕು ಅಂತಿದೆ. ಮತ್ತು ಇನ್ನೊಂದು ಆಸೆ ಇರೋದು, ಒಂದು ಚಿಕ್ಕ ಚಿಕ್ಕ ಲೈಬ್ರರಿಗಳು ಎಲ್ಲ ಈ ಆಸ್ಪತ್ರೆಗಳಿರ್ಬೋದು, ಹೋಮ್ ಸ್ಟೇಗಳಿರ್ಬೋದು, ಅಲ್ಲೆಲ್ಲ ಒಂದು ಈ ಭಾಗದ ಪುಸ್ತಕಗಳು ಅಥವಾ ಅಲ್ಲಿ ಆಸ್ಪತ್ರೆಗಳಿರುವಂತಹ ರೋಗಿಗಳಿಗೆ ಇನ್ಸ್ಪೈರ್ ಆಗುವಂತಹ ಗ್ರಂಥಗಳು, ಒಂದು ಚಿಕ್ಕ ಚಿಕ್ಕ ಲೈಬ್ರರಿಯನ್ನು ಮಾಡಬೇಕು ಅಂತಿದೆ. ಅವೆರಡು ಉದ್ದೇಶನ ಫಸ್ಟ್ ಮಾಡಬೇಕು ಅಂತಿದೆ. ಅದನ್ನು ಮಾಡ್ತೀನಿ ಅಂತ ನನ್ನ ಭರವಸೆ.
ಅವರೇ, ಕಳೆದ ಒಂದು 2-3 ವರ್ಷಗಳಿಂದ ನೋಡಿದ್ರೆ ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ಕೊಪ್ಪ ತಾಲೂಕಿನಲ್ಲಿ ತೀರಾ ಕಡಿಮೆ ಆಗಿರುವಂಥದ್ದು. ಅದು ಮಹಿಳಾ ಸಾಹಿತ್ಯ ಪರಿಷತ್ತಿನ ಒಂದೆರಡು ಕಾರ್ಯಕ್ರಮಗಳಾಗಿತ್ತು ವಿನಃ ಬೇರೆ ಯಾವುದೇ ರೀತಿಯ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಆಗಿರಲಿಲ್ಲ. ಈಗ ಹರ್ಷ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕೊರಗು ನೀಗ್ಬೋದಾ?
ಇಲ್ಲ, ಅವರು ಸಹ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರು ಚಂದ್ರಕಲಾ ಅವರು ಮಾಡಿದ್ದಾರೆ, ಹರಿಹರಪುರ ಹೋಬಳಿಯವರು ಮಾಡಿದ್ದಾರೆ, ಮಹಿಳಾ ಘಟಕದವರಿಗೆ ಎಲ್ಲರೂ ಇವರು ತಾಲೂಕು ಘಟಕದ ಸಹಕಾರದಿಂದಲೇ ಮಾಡಿದ್ದಾರೆ. ಅವರು ಸಹ ಅವರ ಇತಿಮಿತಿಯಲ್ಲಿ ಅವರಿಗೆ ಸಾಧ್ಯ ಎಷ್ಟಿದೆಯೋ ಅದನ್ನು ಕಾರ್ಯಕ್ರಮ ಮಾಡಿದ್ದಾರೆ. ನನಗೂ ಸಹ ನನ್ನ ಬಳಗ, ರೋಟರಿ ಬಳಗ ಇರ್ಬೋದು, ಕೋಆಪರೇಟಿವ್ ಮೂವ್ಮೆಂಟಿನ ಬಳಗ ಇರ್ಬೋದು, ಹರಿಹರಪುರ ರೋಟರಿ ಸಮುದಾಯದಳ, ಈ ಥರ ಎಲ್ಲ ನನ್ನ ಸ್ನೇಹಿತರು ಒಟ್ಟುಗೂಡಿಬಿಟ್ಟು ಮತ್ತು ನನ್ನ ಟೀಮಲ್ಲಿರುವಂಥ ಶಿಕ್ಷಕರಿದ್ದಾರೆ, ಮಾಜಿ ಸೈನಿಕರಿದ್ದಾರೆ, ಉದ್ಯೋಗಿಗಳಿದ್ದಾರೆ, ಹಾಗೆ ಅನೇಕ ಮಹಿಳಾ ರೋಟರಿ ಲಯನ್ಸ್ ಮತ್ತು JCಯಲ್ಲಿರುವಂಥ ಸದಸ್ಯರಿದ್ದಾರೆ. ಅವ್ರದ್ದೆಲ್ಲ ಸಲಹೆ ಸಹಕಾರ ತಗೊಂಡು ನಾ ಕಾರ್ಯಕ್ರಮವನ್ನು ನಾನು ಮಾಡಿದೆ ಅಂತ ನನ್ನ ಟೀಮಿಂದ ಮಾಡಬೇಕು ಅಂತ ಒಂದು ಆಸೆ ಇದೆ.
ಹರ್ಷ ಅವರೇ, ನೀವೇನು ಕಾರ್ಯಕ್ರಮದಲ್ಲಿ ಒಂದು ಪ್ರಮುಖವಾದ ಘೋಷಣೆ ಮಾಡುವಂಥದ್ದು ಕೇವಲ ಒಂದು ಏನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಲಿ ಅಥವಾ ಮಹಿಳಾ ಘಟಕ ಮಾತ್ರ ಅಲ್ಲ, ಯುವ ಘಟಕ ಹಾಗೂ ವಿದ್ಯಾರ್ಥಿ ಘಟಕವನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಒಂದು ಭರವಸೆಯನ್ನು ಇರುವಂಥದ್ದು. ಈ ಯುವ ಘಟಕ, ವಿದ್ಯಾರ್ಥಿ ಘಟಕಗಳು ಯಾವಾಗಿಂದ ಚಾಲ್ತಿಗೆ ಬರುತ್ತೆ?
ನಮ್ಮ ಸಾಹಿತ್ಯ ಅನ್ನೋದು ಈಗ ನಾವು ಯುವಕರಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕಾಗತ್ತೆ. ನಾವು ಯಾವುದೇ ವಯಸ್ಸಾದವರು ಅಥವಾ ಈ ಹಿರಿಯರಿಂದ ಅದನ್ನು ಮುಂದುವರ್ಸೋಕೆ ಕಷ್ಟ ಸಾಧ್ಯ. ನಮ್ಮ ಯುವಕರು ಈಗ ಇಂಗ್ಲೀಷ್ ವ್ಯಾಮೋಹ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ಶಾಲಾ ಕಾಲೇಜುಗಳಿಂದ ಮಕ್ಕಳನ್ನ ಸಾಹಿತ್ಯದ ಓದು ಅಥವಾ ಅಭಿರುಚಿಯನ್ನು ಅವ್ರಿಗೆ ಕಳಿಸ್ಬೇಕು ಅಂತ ನನ್ನ ಆಸೆ. ಎಲ್ಲ ವಾಟ್ಸ್ಆ್ಯಪ್, ಫೇಸ್ಬುಕ್ಕಿಂತ ನಮ್ಮ ಸಾಹಿತ್ಯದ ಅಭಿರುಚಿ ಬೇಕು. ಪುಟ್ಟ ಪುಟ್ಟ ಲೇಖನಗಳನ್ನು ಬರೆಯೋದು ಅದು. ಅದಕ್ಕೋಸ್ಕರ ನಾವೀಗ ಕಾಲೇಜುಗಳಲ್ಲಿ ಈ ತಿಂಗಳಲ್ಲೇ, ಈ ತಿಂಗಳ ಅಂತ್ಯದೊಳಗೆ ಸಹ ಶಾಲೆಯಲ್ಲಿ ಒಂದು ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ ಇರ್ಬೋದು, ಗೌರ್ಮೆಂಟ್ PU college, ಅದರೊಳಗೆ ಸಹ ವಿದ್ಯಾರ್ಥಿ ಘಟಕವನ್ನು ಮಾಡ್ತೀವಿ. ಅದರ ನಂತರ ಯುವ ಘಟಕವನ್ನು ಮಾಡಿ ಅವರಿಗೆ ನಮ್ಮ ಕವಿಗಳಿರ್ಬೋದು, ಜಯಂತ್ ಕಾಯ್ಕಿಣಿ, ಹೀಗೆ ಅನೇಕ ಕವಿಗಳನ್ನು ಕರೆಸ್ಬಿಟ್ಟು ಒಂದು ಅಧ್ಯಯನ ಶಿಬಿರ, ಕವಿತೆ ಬರೆಯುವ ಬಗ್ಗೆ ಇರ್ಬೋದು, ಕವನ ಬರೆಯುವುದರ ಬಗ್ಗೆ ಇರ್ಬೋದು, ಅಥವಾ ಪುಟ್ಟ ಲೇಖನಗಳು ಅಥವಾ ಪತ್ರಿಕೆಗಳಿಗೆ ಪ್ರತಿಕ್ರಿಯಿಸುವುದು, ಆ ಥರದ ಬಗ್ಗೆ ಒಂದು ದಿನ ಕಮ್ಮಟವನ್ನು ನಡೆಸುವಂಥ ಒಂದು ಅಭಿಲಾಷೆ ಇದೆ.
ಹರ್ಷ ಅವರೇ, ಈಗ ಏನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಈಗ ಕಾರ್ಯಕ್ರಮಗಳು ಮಾಡೋದು ಒಂದು ಜವಾಬ್ದಾರಿ ಆದರೆ, ಈಗ ಸದಸ್ಯತ್ವವನ್ನು ಹೆಚ್ಚಿಸುವುದು ಕೂಡ ಅಷ್ಟೇ ಮುಖ್ಯ. ಈ ಹಿನ್ನೆಲೆಯಲ್ಲಿ ಏನು ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯತ್ವವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಏನೆಲ್ಲ ಯೋಜನೆಗಳನ್ನು ಹಾಕೊಂಡಿದ್ದೀರಾ?
ಈ ಹಿಂದೆ ಸಹ ಸುಮಾರು ಸದಸ್ಯತ್ವವನ್ನು ಹಿಂದಿನ ಅಧ್ಯಕ್ಷರುಗಳು ಮಾಡ್ಯಾರೆ. ಅದು ಏನೋ ಕಮ್ಯುನಿಕೇಷನ್ ಗ್ಯಾಪಿಂದ ಜಿಲ್ಲಾ ರಾಜ್ಯದಿಂದ ನಮ್ಮ ತಾಲೂಕು ಘಟಕ ಇರುವುದರಿಂದ ರಶೀದಿಗಳು ಸಹ ಬಂದಿಲ್ಲ ಇನ್ನು. ನಾವೀಗ ಯೋಚನೆ ಮಾಡಿರೋದು ಅದಕ್ಕಾಗಿ ಒಂದು ಜಾಗವನ್ನು ಮಾಡಿಬಿಟ್ಟು ಆನ್ಲೈನ್ ರಿಜಿಸ್ಟ್ರೇಷನ್ ಮಾತ್ರ ಮಾಡಬೇಕು ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನು ಒಂದು 2-3 ಪಾಯಿಂಟನ್ನು ಮಾಡಿಬಿಟ್ಟು ಆನ್ಲೈನಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡುವಂಥ ಒಂದು ಅಭಿಯಾನವನ್ನು ಮಾಡಬೇಕು ಅಂತ ನನ್ನ ಆಸೆ ಇದೆ. ನಾನು ಸದ್ಯದಲ್ಲೇ ಜಾಗ ಮಾಡ್ತೀವಿ ಅಂತ ಹೇಳ್ತೀನಿ.
ಹರ್ಷ ಅವರೇ, ಒಂದು ಸಾಹಿತ್ಯದ ಅಧ್ಯಕ್ಷ ಆಗಿರೋದು ಒಂದು ಕಡೆ ಆಗಿದೆ. ಪ್ರಮುಖವಾಗಿ ಹರ್ಷ ಅವರು ಜಾಸ್ತಿ ಗುರುತಿಸಿರುವಂಥದ್ದು ಸಹಕಾರಿ ಕ್ಷೇತ್ರ. ಒಂದು ಕಡೆ ಹರಿಹರಪುರ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿದ್ದೀರಾ, ಕೊಪ್ಪ PCLD ಬ್ಯಾಂಕಿನ ನಿರ್ದೇಶಕರಾಗಿದ್ದೀರಾ, TAPCMS ಕೊಪ್ಪದ ನಿರ್ದೇಶಕರಾಗಿರುವಂಥದ್ದು, ಹಾಗೆ ಗಾಯತ್ರಿ ಸೌಹಾರ್ದ ಸಹಕಾರಿ ಸಂಘದ ಹಿರಿಯ ನಿರ್ದೇಶಕರಾಗಿರುವಂಥದ್ದು. ಈ ಸಹಕಾರಿ ಕ್ಷೇತ್ರದಲ್ಲಿ ಹರ್ಷ ಅವರಿಗೆ ಯಾಕೆ ಈ ರೀತಿ ಆಸಕ್ತಿ?
ನನಗೆ ಸಣ್ಣದಿಂದಲೂ ಸಹಕಾರಿ ಕ್ಷೇತ್ರದ ಬಗ್ಗೆ ಒಂದು ಆಸೆ ಇತ್ತು. ಇದಕ್ಕೆಲ್ಲ ನನ್ನ ಹಿರಿಯರಾದಂತಹ ಶಾಂತಾರಾಮ್ನವರು ನನಗೆ ಈ ಬಗ್ಗೆ ಸ್ಫೂರ್ತಿ ನೀಡಿದರು. ಸಹಕಾರಿ ಕ್ಷೇತ್ರದ ಬಗ್ಗೆ ಆಸೆ ಇರ್ಬೋದು, ಈ ಸಂಘ ಸಂಸ್ಥೆಗಳಲ್ಲಿ ಪಾಲ್ಗೊಳ್ಳುವಿಕೆ ಇರ್ಬೋದು, ಅಥವಾ ರೋಟರಿ ಸಂಸ್ಥೆಯಲ್ಲಿ ಪಾಲ್ಗೊಳ್ಳುವಿಕೆ. ಇದಕ್ಕೆ ಶಾಂತಾರಾಮ್ ಅವರು ನನಗೆಲ್ಲ ಅನೇಕ ಬಾರಿ ನೀವು ಸಹಕಾರಿ ಕ್ಷೇತ್ರಕ್ಕೆ ಬಾ, ಅಥವಾ ನೀವು ರೋಟರಿ ಅಥವಾ ಇಂಥ ಸೇವಾ ಸಂಸ್ಥೆಗೆ ಬಾ ಅಂತ. ಅದರಿಂದ ಬಂದಿತ್ತು ನನಗೆ ನನ್ನ ಉದ್ಯೋಗಕ್ಕೆ ಈ ಸಹಕಾರಿ ಕ್ಷೇತ್ರ ಹತ್ತಿರದಲ್ಲಿತ್ತು. ಯಾವುದೋ ಆಡಿಟಿಂಗ್ ಇರ್ಬೋದು, ಅದಕ್ಕೆಲ್ಲ ನನ್ನ ಸಹಕಾರಿ ಕ್ಷೇತ್ರ ನನಗೆ ಹತ್ತಿರ ಇತ್ತು. ಅದಕ್ಕೆ ನನಗೆಲ್ಲ ಆಸೆ ಬಂತು. ಹಾಗೆ ಸಹ ನಾನು ಅಲ್ಲಿ ಪಾಲ್ಗೊಂಡಾಗ ಅಲ್ಲಿಯ ಉಳಿದ ನಿರ್ದೇಶಕರು ಸಹ ನನ್ನ ಕಾರ್ಯವನ್ನು ಮೆಚ್ಚಿ, ನಾನು TAPCMS ಅಲ್ಲಿರ್ಬೋದು, ನಾನು ಮತ್ತು ಇನ್ನೊಬ್ಬರು ಮಾತ್ರ ಒಂದು ಪಕ್ಷದಲ್ಲಿ ಇರ್ಬೋದು, ಮತ್ತು ಉಳಿದವರೆಲ್ಲ ಒಂದು ಪಕ್ಷ ಇರ್ಬೋದು. ಆದರೂ ಸಹ ಅಲ್ಲಿ ಯಾವುದೇ ಪಕ್ಷ ಎಲ್ಲವನ್ನು ಹೊರಗಿಟ್ಟು ನನಗೆ ಬೆಲೆ ಕೊಡ್ತಿದ್ದಾರೆ. ಆದ್ದರಿಂದ ಸಹ ಯಾವುದೇ ವಿಷಯ ಇರ್ಬೋದು ನಮ್ಮಲ್ಲಿ ಚರ್ಚೆ ಆಗ್ತಿದೆ, ಯಾವುದೇ ಪಕ್ಷ ಪಾರ್ಟಿ ಇಲ್ಲದೆ ಚರ್ಚೆ ಆಗ್ತಿದೆ. ಆದ್ದರಿಂದ ನನಗೆ ಸಹಕಾರಿ ಕ್ಷೇತ್ರ ನನಗೆ ಖುಷಿ ಆಗ್ತಿದೆ.
ಹರ್ಷ ಅವರೇ, ನೀವೀಗ PACS ಆಗಿರ್ಬೋದು, TAPCMS ಹಾಗೆ PCLD ಹಾಗೆ ಗಾಯತ್ರಿ ಸೌಹಾರ್ದ ಸಹಕಾರಿ ಸಂಘ ಹಲವಾರು ಸಹಕಾರಿ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿದ್ದೀರಾ. ಇಷ್ಟು ಸಹಕಾರಿ ಸಂಸ್ಥೆಗಳಲ್ಲಿ ಹರ್ಷ ಅವರು ಮಾಡಿರುವ ಅತ್ಯುತ್ತಮ ಸಾಧನೆ ಯಾವುದು?
ನಾವು ಸಹಕಾರಿ ಕ್ಷೇತ್ರದಲ್ಲಿ ನಾನೊಬ್ಬ ಮಾಡಿದೆ ಅಂತಲ್ಲ, ಇಡೀ ತಂಡ ಮಾಡಿದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಹರಿಹರಪುರ ಪ್ಯಾಕ್ಸಲ್ಲಿ ನಾವು ಸುಸಜ್ಜಿತವಾದ ಬಿಲ್ಡಿಂಗ್ ಕಟ್ಟಿದ್ದೀವಿ, ಗೋಡೌನ್ ಕಟ್ಟಿದ್ದೀವಿ, ಇನ್ನೊಂದು ಫಸ್ಟ್ ಫ್ಲೋರ್ ಇನ್ನೊಂದು ಆಗ್ತಿದೆ. ಹಾಗೆ ನಾವು PCLD ಬ್ಯಾಂಕಿಗೆ ಬಂದರೆ ಅಲ್ಲೆಲ್ಲ ನಿರ್ದೇಶಕರ ಸಹಕಾರದಿಂದ ಸುಮಾರು ಹಳೆಯದಾದಂಥ ಶಿಥಿಲವಾದ ಕಟ್ಟಡವನ್ನು ಕೆಡಗಿಬಿಟ್ಟು ಹೊಸ ಬಿಲ್ಡಿಂಗ್ ಕಟ್ತಿದ್ದೀವಿ. ಅದೇ ಸಹಿತ ನಾವು ಪಕ್ಕದಲ್ಲಿ ಹದವಾದ TAPCMS ಅದು ಸಹ ನಮ್ಮೆಲ್ಲ ನಿರ್ದೇಶಕರ ಸಹಕಾರದಿಂದ ಹೊಸ ಬಿಲ್ಡಿಂಗ್ ಕಟ್ತಿದ್ದೀವಿ. ಗಾಯತ್ರಿ ಇರ್ಬೋದು, ಗಾಯತ್ರಿಲಿ ಇದ್ಮೇಲೆ ಸಹ ನಾವು ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ. ಜೈಪುರದಲ್ಲಿ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ. ಹಾಗೆ ಇನ್ನೊಂದು ಬಿಲ್ಡಿಂಗನ್ನು ಪರ್ಚೇಸ್ ಮಾಡಿದ್ದೀವಿ. ಹಾಗೆ ಸಹಕಾರ ಸಂಸ್ಥೆ ಸದೃಢವಾಗಬೇಕಾದ್ರೆ ಅಸೆಟ್ ಅದಕ್ಕೆ ಮುಖ್ಯ. ಹಾಗೆ ನಾವು ಹೋದ ಸಹಕಾರ ಸಂಸ್ಥೆಗಳಲ್ಲೆಲ್ಲ ಸ್ವಂತ ಕಟ್ಟಡ ಇರ್ಬೋದು, ಹೊಸ ಕಟ್ಟಡವನ್ನು ಕಟ್ತಿದ್ದೀವಿ. ಹಾಗೆ ಬಂದಿರುವಂತಹ ಎಲ್ಲ ಗ್ರಾಹಕರಿಗೆ ಅವರಿಗೆ ಎಷ್ಟು ಬೇಗ ಸಾಲ ಸಿಗ್ಬೋದು, ಸಾಲ ಸೌಲಭ್ಯ ಸಿಗ್ಬೋದು, ಹಾಗೆ ಡೆಪಾಸಿಟ್ ಇಟ್ಟವರಿಗೆ ಏನೇನು ಸೌಲಭ್ಯ ಸಿಗಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಹಾಗೆ ಹೊಸ ಸದಸ್ಯರಿಗೆ ಅಥವಾ ನಾವು ಗಾಯತ್ರಿಯಲ್ಲಿ ಮಾಡ್ದಂಗೆ ಒಂದು 500 ರೂಪಾಯಿ ಅವ್ರು ಇಟ್ಟರೆ ಆ ವ್ಯಕ್ತಿ ಮರಣವಾದ ನಂತರ ಆ ಮನೆಗೆ ಏನೂ ನೋಡದೆ ನಾವು 10,000 ರೂಪಾಯಿ ಅಂತಿಮ ಕ್ರಿಯೆಗೆ ಮಾಡಬೇಕು ಅಂತಿದೆ. ಅದು ನಮ್ಮೆಲ್ಲರ ಆಸೆ ಆಗಿತ್ತು, ಅದನ್ನು ಮಾಡ್ತಿದ್ದೀವಿ. ಎಲ್ಲರೂ ಸಹ 500 ರೂಪಾಯಿ ಕೊಟ್ಬಿಟ್ರೆ ಅಲ್ಲಿರುವಂತಹ ಆ್ಯಕ್ಟಿವ್ ಮೆಂಬರ್ಸ್ಗಳು ಅವರು ಅಕಸ್ಮಾತ್ ಮರಣ ಹೊಂದಿದರೆ 10,000 ರೂಪಾಯಿನ ಅವ್ರ ಮನೆಗೆ ಅದೇ ದಿನ ತಗೊಂಡೋಗಿ ಕೊಡ್ತೀವಿ. ಇದು ಎಲ್ಲ ಸದಸ್ಯರಿಗೆ ಅದಂತೂ ಒಂಥರ ಒಳ್ಳೆಯ ಬೆಳವಣಿಗೆ ಅಂತ ಅವ್ರು ಹೇಳ್ತೀವಿ.
ಹರ್ಷ ಅವರೇ, ಕೊನೆಯದಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಏನು ಸಹಕಾರಿ ಕ್ಷೇತ್ರ ಹೆಚ್ಚಾಗಿ ತೊಡಗಿಸಿಕೊಂಡ ಕುರಿತಾಗಿ, ಕನ್ನಡ ಸಾಹಿತ್ಯ ಪರಿಷತ್ ಹಾಗೆ ಸಹಕಾರಿ ಕ್ಷೇತ್ರ ಕುರಿತಾಗಿ ಏನು ಬಯಸ್ತೀರಾ?
ಜಗತ್ತಿನಲ್ಲಿ ಒಂದು ಮಾತಿದೆ, ನಾವು ಭೂಮಿ ಮೇಲೆ ಹುಟ್ಟಿದ ಮೇಲೆ, ಭೂಮಿ ಮೇಲೆ ಹುಟ್ಟಿದ್ದಕ್ಕೆ ಅಥವಾ ಇರೋದಕ್ಕೆ ಏನಾದ್ರು ಒಂದು ಬಾಡಿಗೆ ಕೊಡಬೇಕು ಅಂತಿದೆ. ನಾವು ಬಾಡಿಗೆ ಏನು ಅಂತ ಹೇಳಿದ್ರೆ ಅದು ಸಮಾಜ ಸೇವೆ. ಅದರಿಂದಲೇ ನಮ್ಮ ಜೀವನ, ನಾವು ದುಡ್ಡು ದುಡಿಬೋದು ಅಥವಾ ಆಸ್ತಿ ಮಾಡ್ಬೋದು. ಅದೆಲ್ಲದಕ್ಕಿಂತ ನಾವು ಭೂಮಿ ಮೇಲೆ ಇದ್ದ ಮೇಲೆ ಇಂಥವನೊಬ್ಬ ಇದ್ದ ಅಂತ ಹೇಳುವಂಥ ಮಾತು ಬರಬೇಕು. ಅದಕ್ಕೋಸ್ಕರ ನಾವು ಸಮಾಜ ಸೇವೆ ಮಾಡ್ತಿದ್ದೀವಿ. ಇದರಿಂದ ನಮ್ಮ ಮನಸ್ಸಿಗೆ ಸಂತೋಷ ಸಿಗತ್ತೆ ಅಂತ ನಾನು ಹೇಳ್ತೀನಿ.
ಹರ್ಷ ಅವರೇ, ಇದುವರೆಗೆ ಈ ಒಂದು ಸಂದರ್ಶನ ಭಾಗವಹಿಸಿ ಏನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ವಿಚಾರ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ನಿಮ್ಮದನ್ನು ಸಹ, ಪತ್ರಕರ್ತರ ಮಿತ್ರರಿಂದಲೂ ಸಹ ಸಹಕಾರ ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ಗೆ ದೊರಕಲಿ ಅಂತ ನಾನು ಕೇಳ್ಕೊಂಡು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ಕೊಪ್ಪ PCLD ಬ್ಯಾಂಕಿನ ನಿರ್ದೇಶಕರು, ಕೊಪ್ಪ TAPCMSನ ನಿರ್ದೇಶಕರು, ಗಾಯತ್ರಿ ಸೌಹಾರ್ದ ಸಹಕಾರಿ ಸಂಘದ ಹಿರಿಯ ನಿರ್ದೇಶಕರು ಹಾಗೂ ಕೊಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದ ಜೆಎಂ ಶ್ರೀ ಹರ್ಷ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.